ನಾವು ಸತ್ತ ಮೇಲೆ ನಮ್ಮ ಜೊತೆ ಬರ್ತಕ್ಕಂಥದ್ದು ಬದುಕಿದ್ದಷ್ಟು ಸಮಯದಲ್ಲಿ ನಾವು ಮಾಡಿದ ದಾನ, ಧರ್ಮ, ಪಾಪ, ಪುಣ್ಯ. ಪುಣ್ಯವೂ ನಮ್ಮ ಜೊತೆ ಬರುತ್ತೆ, ಪಾಪವೂ ನಮ್ಮ ಜೊತೆ ಬರುತ್ತೆ. ಆದರೆ ನಮ್ಮ ಜೊತೆ ನಮ್ಮ ಸಂಬಂಧಿಕರು, ನಾವು ಸಂಪಾದಿಸಿದ ಹಣ, ಆಸ್ತಿ ಇದು ಯಾವುದೂ ಬರಲ್ಲ ಅನ್ನೋ ಸತ್ಯ ನಮಗೆ ಯಾವಾಗ ಗೊತ್ತಾಗುತ್ತೋ ಆಗ ನಮಗೆ ನಿಜವಾದ ವೈರಾಗ್ಯ ಬರುತ್ತೆ. ಆ ಸತ್ಯ ಗೊತ್ತಾದ ಮೇಲೆ ಎಲ್ಲ ಕೆಲಸ ಕಾರ್ಯವನ್ನು ಬಿಟ್ಬಿಟ್ಟು ಸನ್ಯಾಸಿ ಆಗ್ಬಿಡಿ ಅಂತ ಅಲ್ಲ. ಅದೆಲ್ಲ ಸತ್ಯ ಗೊತ್ತಾದ ಮೇಲೂ ಆ ಎಲ್ಲ ಕೆಲಸವನ್ನು ಮಾಡಿ, ಆದರೆ ಕೂಡಿಡುವ ಬುದ್ಧಿಯಿಂದ ಮಾಡಬೇಡಿ. ಈ ಕೂಡಿಡುವ ಬುದ್ಧಿ ಇದೆಯಲ್ಲ, ಅದೊಂದು ಭಯಂಕರ ದೊಡ್ಡ ರೋಗ. ಕೆಲವೊಬ್ಬರು ತಾವೂ ಅನುಭವಿಸಲ್ಲ, ಕೂಡಿಡೋದಿಕ್ಕೆ ಅಂತಲೇ ಹುಟ್ಟು ಬಂದಿರ್ತಾರೆ. ಕೂಡಿಡೋದ್ರಿಂದ ಯಾವುದನ್ನು ಹೊತ್ಕೊಂಡು ಹೋಗಲ್ಲ. ದುಡಿಬೇಕು, ಅನುಭವಿಸ್ಬೇಕು. ಧರ್ಮದ ದಾರಿಯಲ್ಲಿ ದುಡಿಬೇಕು, ಬೆವರು ಬೆವರು ಸುರಿಸಬೇಕು, ಶ್ರಮ ಪಡಬೇಕು. ಅದರಿಂದ ಭಗವಂತ ಕೊಟ್ಟ ಪ್ರಸಾದ ಅಂದುಕೊಂಡು ಅದರ ಫಲವನ್ನು ಅನುಭವಿಸ್ಬೇಕು. ಒಬ್ರಿಗೆ ಒಂಚೂರು ದಾನ ಮಾಡದೆ, ಒಬ್ಬರಿಗೆ ಅದನ್ನು ಒಂಚೂರು ಕೊಡದೆ, ತಾನೂ ತಿಂದೆ, ಈ ರೀತಿ ಇರೋರನ್ನು ನಾವು ತುಂಬ ಸಾರಿ ನೋಡಿರ್ತೀವಿ. ನೋಡಿ, ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ. ನೋಡಿ, ಸಿಖ್ ಧರ್ಮದ ಧರ್ಮಗುರು ಗುರು ನಾನಕ್ ಅವರು ಒಂದು ಊರಿನಲ್ಲಿ ಪ್ರವಚನ ಮಾಡ್ತಾ ಇದ್ರು. ಆ ಊರಿನಲ್ಲೊಬ್ಬ ಶ್ರೀಮಂತ ಇದ್ದ. ಅವನು ಬಹಳ ಜಿಪುಣ, ತುಂಬ ಸಂಪತ್ತನ್ನು ಕೂಡಿಟ್ಟಿದ್ದ. ಆದರೆ ತಾನೂ ಅನುಭವಿಸ್ತಿರ್ಲಿಲ್ಲ, ಒಬ್ರಿಗೆ ಬಡವರಿಗೆ ಒಂದು ಕೈ ನೀಡಿ ದಾನವನ್ನೂ ಮಾಡ್ತಿರ್ಲಿಲ್ಲ. ಆ ಊರಿನ ಜನ ಆ ಶ್ರೀಮಂತರ ಬಗ್ಗೆ ಹೇಳಿದ್ರು, ಸ್ವಾಮಿ, ನಮ್ಮೂರಲ್ಲೊಬ್ಬ ಶ್ರೀಮಂತ ಇದ್ದಾನೆ, ಭಗವಂತ ಅವನಿಗೆ ಎಲ್ಲ ಸಿರಿ ಸಂಪತ್ತನ್ನು ಕೊಟ್ಟಿದ್ದಾನೆ, ಆದರೆ ಅವನು ಒಬ್ರಿಗೆ ಕೈ ನೀಡಿ ಒಂದು ರೂಪಾಯಿ ದಾನ ಮಾಡಲ್ಲ, ಅವನೂ ಏನೂ ಅನುಭವಿಸಲ್ಲ, ಮಹಾನ್ ಜಿಪುಣ ಸ್ವಾಮಿ. ನೋಡಿ, ದುರಾದೃಷ್ಟ, ಆ ಶ್ರೀಮಂತನಿಗೆ ಸ್ವಲ್ಪ ಗುರುಭಕ್ತಿ. ಗುರು ನಾನಕರ ಬಳಿ ಬಂದು ಏನು ದೊಡ್ಡ ಧರ್ಮಪುರುಷ ಅನ್ನೋ ಹಾಗೆ, ಗುರುಗಳೇ ನಮಸ್ಕಾರ, ನಿಮ್ಮ ಸೇವೆ ಮಾಡುವ ಅವಕಾಶವನ್ನು ದಯವಿಟ್ಟು ನನಗೆ ಕೊಡಿ ಅಂತ ಗುರುನಾನಕರನ್ನು ಕೇಳ್ಕೊಂಡ. ಗುರುನಾನಕರಿಗೆ ಇವನ ಬಗ್ಗೆ ಆಲೆ ಗೊತ್ತಿತ್ತು, ಯಾಕಂದರೆ ಜನಗಳು ಹೇಳಿದ್ರು ಮಹಾನ್ ಜಿಪುಣ ಅಂತ. ಆದರೆ ಇವನು ಅದೇನನ್ನು ತೋರಿಸ್ಕೊಳ್ಳದೆ ಭಾಳ ದೊಡ್ಡ ದಾನಿ ಥರ, ನೀವು ನನಗೆ ಸೇವೆ ಮಾಡೋ ಅವಕಾಶವನ್ನು ಕೊಡಿ, ನೀವು ನನ್ನನ್ನು ಆ ಸೇವೆ ಮಾಡೋ ಅವಕಾಶ ಕೊಟ್ಟರೆ ನನ್ನ ಪಾಲಿಗೆ ಅದು ಭಾಗ್ಯ, ನೀವು ನಮ್ಮ ಊರಿಗೆ ಬಂದಿದ್ದು ಮಹಾನ್ ಭಾಗ್ಯ, ಇದು ನನ್ನ ಪುಣ್ಯ, ನಾನೇನು ಬೇಕಾದರೂ ಕೊಡ್ಲಿಕ್ಕೆ ಸಿದ್ಧನಿದ್ದೀನಿ ಅನ್ನೋ ಒಟ್ಟಿಗೆ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋಕೆ ಶುರು ಮಾಡ್ದ.
ಗುರುನಾನಕರೇನು ಮಾಡಿದ್ರು ಅಂದರೆ, ತನ್ನ ಬ್ಯಾಗಿನಿಂದ ಒಂದು ಸೂಜಿ ತಗೊಂಡ್ರು. ಆ ಸೂಜಿಯನ್ನು ಆ ಶ್ರೀಮಂತನ ಕೈಗೆ ಕೊಟ್ಟು, ನೋಡಪ್ಪ, ನನ್ನ ಸೇವೆಗೆ ನೀನು ಮುಂದಾಗಿರುವುದು ನಿನ್ನ ದೊಡ್ಡತನ, ನಾನು ಅದಕ್ಕೆ ಕೃತಜ್ಞನು. ಆದರೆ ನೀನೊಂದು ಉಪಕಾರ ಮಾಡು. ಏನು ಗುರುಗಳೇ ಅದು? ಏನಿಲ್ಲ, ಈ ಸೂಜಿ ಇದೆಯಲ್ಲ, ಇದರಿಂದ ನನಗೆ ಬಹಳ ಉಪಕಾರ ಆಗಿದೆ. ನನ್ನ ಬಟ್ಟೆಗಳನ್ನೆಲ್ಲ ನಾನು ಇದೇ ಸೂಜಿಯಲ್ಲಿ ಹೊಲ್ಕೊಳ್ಳೋದು. ಒಂದು ಕೆಲಸ ಮಾಡು, ಈ ಸೂಜಿಯನ್ನು ನಿನ್ನ ಮನೆಗೆ ತೆಗೆದುಕೊಂಡು ಹೋಗಿ ಬಚ್ಚಿಡು. ಮುಂದಿನ ಜನ್ಮದಲ್ಲಿ ನನಗೆ ಈ ಸೂಜಿಯನ್ನು ನೀನು ತಲುಪಿಸು. ಶ್ರೀಮಂತ, ಅಷ್ಟೇ ತಾನೇ, ಇದು ಈ ಈ ಸೇವೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಕೊಟ್ಟರಲ್ಲ ಗುರುಗಳೇ, ಆಯಿತು, ಈ ಸೂಜಿಯನ್ನು ಬಚ್ಚಿಡ್ತೀನಿ, ಮುಂದಿನ ಜನ್ಮದಲ್ಲಿ ನಿಮಗೆ ಕೊಡ್ತೀನಿ ಎಂದುಕೊಂಡು ಸೂಜಿಯನ್ನು ಮನೆಗೆ ತಗೊಂಡು ಬಂದ. ಒಂದು ಕಡೆ ಸು ಭದ್ರವಾಗಿ ಬಚ್ಚಿಟ್ಟ. ಆದರೆ ಒಂದು ಪ್ರಶ್ನೆ ಶುರುವಾಯಿತು, ರಾತ್ರೆಲ್ಲ ನಿದ್ದೆ ಬರ್ತಾ ಇಲ್ಲ. ಅಲ್ಲ, ಸೂಜಿಯನ್ನು ಮುಚ್ಚಿಟ್ಟೆ, ಮುಂದಿನ ಜನ್ಮದಲ್ಲಿ ಹೆಂಗೆ ಕೊಡುವುದು? ಯಾಕಂದರೆ ಮುಂದಿನ ಜನ್ಮಕ್ಕೆ ನಾವು ಏನೂ ತೆಗೆದುಕೊಂಡು ಹೋಗ್ಲಿಕ್ಕಾಗಲ್ಲ. ಇದೇನು ಗುರುಗಳು ಮುಂದಿನ ಜನ್ಮದಲ್ಲಿ ಕೊಡು ಅಂದ್ರಲ್ಲ, ಹೆಂಗೆ, ಇದೇನು ಅರ್ಥ? ರಾತ್ರೆಲ್ಲ ನಿದ್ದೆ ಬರ್ತಾ ಇಲ್ಲ. ಸರಿ, ಬೆಳಿಗ್ಗೆ ಆ ಗುರುಗಳ ಹತ್ರ ಮತ್ತು ಹೋದ. ಸ್ವಾಮಿ, ನೀವು ಹೇಳ್ದಂಗೆ ಸೂಜಿಯನ್ನೇನೋ ಬಚ್ಚಿಟ್ಟೆ, ಆದರೆ ಮುಂದಿನ ಜನ್ಮದಲ್ಲಿ ಹೇಗೆ ನಾನು ನಿಮಗೆ ತಲುಪಿಸೋದು? ಆಗ ಗುರುನಾನಕ್ ಅವರೊಂದು ಮುತ್ತಿನಂತ ಮಾತು ಹೇಳ್ತಾರೆ. ಅಲ್ಲಯ್ಯ, ಒಂದು ಯಕಶ್ಚಿತ್ ಒಂದು ಚಿಕ್ಕ ಸೂಜಿಯನ್ನೇ ನೀನು ಮುಂದಿನ ಜನ್ಮಕ್ಕೆ ತೆಗೆದುಕೊಂಡು ಹೋಗಲ್ಲ ಅನ್ನೋದಾದರೆ, ನೀನು ಸಿರಿ ಸಂಪತ್ತುಗಳನ್ನೆಲ್ಲ ಕೂಡಿಟ್ಟಿದ್ದೀಯಲ್ಲಪ್ಪ, ಅಷ್ಟೊಂದೆಲ್ಲ ಶೇಖರಿಸಿಟ್ಟಿದ್ದೀಯಲ್ಲಪ್ಪ, ಅದೆಲ್ಲ ನಿನ್ನ ಜೊತೆ ಬರುತ್ತಾ? ಇಲ್ಲ. ನಿನ್ನ ಜೊತೆ ಬರುವುದು ನೀನು ಮಾಡಿದ ದಾನ ಧರ್ಮ ಪಾಪ ಪುಣ್ಯ, ಇದಷ್ಟೇ ನಿನ್ನ ಜೊತೆ ಬರುತ್ತೆ ಹೊರತು ಈ ದೇಹವೂ ಇಲ್ಲೇ ಮುಚ್ಚಾಕ್ತಾರೆ, ಇಲ್ಲೇ ಸುಟ್ಟಾಕ್ತಾರೆ. ನಿನ್ನ ಸಿರಿ ಸಂಪತ್ತು, ಬಂಗ್ಲೆ, ವೈಭವ ಯಾವುದೂ ನಿನ್ನ ಜೊತೆ ಬರಲ್ಲ. ನಿನ್ನ ಸಂಬಂಧಿಕರು ಕೂಡ ಗುಂಡಿವರೆಗೂ ಬರ್ತಾರೆ. ನಿನ್ನ ಜೊತೆ ಬರುವಂಥದ್ದು ನೀನು ಮಾಡಿದ ದಾನ ಧರ್ಮ. ನೋಡಯ್ಯ, ನಿನಗೆ ಎಷ್ಟು ಬೇಕೋ ಅಷ್ಟಿಟ್ಕೊಂಡು, ನಿನ್ನ ಸಂಸಾರಕ್ಕೆ ನಿನ್ನ ವಂಶಕ್ಕೆ ಎಷ್ಟು ಬೇಕೋ ಅಷ್ಟಿಟ್ಕೊಂಡು ದಾನ ಮಾಡು. ದಾನ ಮಾಡೋದ್ರಿಂದ ಅಂತರಂಗ ಶುದ್ಧಿಯಾಗುತ್ತೆ, ದುಡಿಮೆ ಶುದ್ಧಿಯಾಗುತ್ತೆ. ಸ್ನಾನ ಮಾಡೋದ್ರಿಂದ ದೇಹ ಶುದ್ಧಿಯಾಗುತ್ತೆ, ಧ್ಯಾನ ಮಾಡೋದ್ರಿಂದ ಮನಸ್ಸು ಶುದ್ಧಿಯಾಗುತ್ತೆ, ಉಪವಾಸ ಮಾಡೋದ್ರಿಂದ ಆರೋಗ್ಯ ಶುದ್ಧಿಯಾಗುತ್ತೆ. ಹಾಗೆ ದಾನ ಮಾಡೋದ್ರಿಂದ ನಮ್ಮ ದುಡಿಮೆಗಳು ಶುದ್ಧವಾಗುತ್ತವೆ. ಹಾಗಾಗಿ ಅಯ್ಯ ಮನುಷ್ಯ, ಅಯ್ಯ ಶ್ರೀಮಂತನೇ, ನೀನು ನಾಲ್ಕು ಜನರಿಗೆ ಉಪಕಾರ ಮಾಡು. ನಿನಗೆ ಬೇಕಾದಷ್ಟು ಇಟ್ಕೋ, ಎಲ್ಲವನ್ನು ಕೊಡು ಅಂತ ನಾನು ಹೇಳಲ್ಲ, ಸ್ವಲ್ಪ ಕೊಡು, ಸ್ವಲ್ಪ ಉಪಕಾರ ಮಾಡು. ಆ ಶ್ರೀಮಂತನ ಒಳಗಣ್ಣು ತೆರೆಯುತ್ತೆ. ಯಕಶ್ಚಿತ್ ಒಂದು ಸೂಜಿ ತೆಗೆದುಕೊಂಡು ಹೋಗ್ಲಿಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಅನ್ನೋದಾದರೆ, ನಾನು ಇಷ್ಟೆಲ್ಲ ಮಾಡಿಟ್ಟಿದ್ದೀನಿ, ಯಾರು ತಗೊಂಡು ಹೋಗ್ತಾರೆ? ಇಲ್ಲ, ಈ ಲೋಕದಲ್ಲೂ ಪರಲೋಕದಲ್ಲೂ ಎಲ್ಲ ಲೋಕದಲ್ಲೂ ನನಗೆ ಗೌರವದಿಂದ ನೆಮ್ಮದಿಯಿಂದ ಬದುಕಬೇಕು ಅನ್ನೋದಾದರೆ ಬದುಕಿದ್ದಷ್ಟು ಸಮಯ ದಾನ ಧರ್ಮಗಳನ್ನು ಕೈಲಾದಷ್ಟು. ಒಂದು ನಾಯಿಗೆ ಬಿಸ್ಕೆಟ್ ಹಾಕುವುದು ದಾನ ಧರ್ಮವೇ. ಒಬ್ಬರಿಗೆ ನೀರು ಕೊಡಮ್ಮ ಅಂತ ಬಂದಾಗ ತಗೊಳ್ಳಿ ತಾಯಿ ನೀರು ಕುಡೀರಿ ಅಂತ ಪ್ರೀತಿಯಿಂದ ನೀರು ಕೊಡುವುದು ಒಂದು ಉಪಕಾರವೇ. ಇವುಗಳು, ಈ ಪುಣ್ಯಗಳು ನಿಮ್ಮ ಜೊತೆ ಬರ್ತವೆ ಹೊರತು ನೀವು ಕೂಡಿಟ್ಟು ನೀವು ಒಳ್ಳೆ ಬಿಳಿ ಗಂಡನ ಮದುವೆ ಆಗಿ, ಬಿಳಿ ಹೆಂಡತಿ ಮದುವೆ ಆಗಿ, ಅಥವಾ ದೊಡ್ಡ ಕಾರ್ ತಗೊಂಡು ಎಲ್ಲ ಊರಿನವ್ರ ಎದುರುಗಡೆ ಮೆರೆದು ಇದು ಯಾವುದು ನಿಮ್ಮ ಜೊತೆ ಬರಲ್ಲ. ಹಾಗಾಗಿ ಈ ಕತೆ ನಮ್ಮ ಕಣ್ಣು ತೆರೆಸಬೇಕು. ದುಡ್ದಿದ್ನೆಲ್ಲ ಎಲ್ರಿಗೂ ದಾನ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಸ್ವಲ್ಪ ಹತ್ತು ರೂಪಾಯಲ್ಲಿ ಒಂದು ರೂಪಾಯಿನ ಸಮಾಜಕ್ಕೆ ಅಂತ ಮೀಸಲಿಡೋ ಬುದ್ಧಿ ಯಾರಿಗೆ ಬರುತ್ತೆ, ಅವನು ಎಲ್ಲಿ ಹೋದರೂ, ಸ್ವರ್ಗಕ್ಕೆ ಹೋದರೂ, ಮತ್ತೆ ಹುಟ್ಟು ಬಂದರೂ ಅವನು ನೆಮ್ಮದಿಯಾಗಿ ಬದುಕ್ತಾನೆ. ಹೌದಲ್ಲ?